ಕಳೆ ಲೆಕ್ಕದಾಗ ದಶಕ ರಹಿತ ವ್ಯವಕಲನ ಅಂದ್ರೆ ನಾವು ಕೈಲಾ ತಗೊಂಡು ಕಳೆಯೋ ಮುಂದ ಬಹಳ ತಪ್ಪುಗಳನ್ನ ಮಾಡ್ತೀವಿ. ಯಾಕಂದ್ರ ಅದು ನಮಗ್ ಬಹಳ ಡಿಫಿಕಲ್ಟ್ ಅನ್ಸ್ಬಿಡ್ತೈತಿ. ಕೈಲಾ ತಗೊಂಡ್ ಕಳೆಯೋದು ಹೆಂಗಪ್ಪ, ಕೈಲಾ ತಗೊಂಡ್ ಕಳೆಯೋದು ಅಂತಂದ ಬಹಳ ಡಿಫಿಕಲ್ಟ್ ಅನ್ಸತಿ. ಅದಕ್ಕೆ ಈಗ ನಾವೇನ್ ಮಾಡೋಣ, ಕೈಲಾ ತಗೊಂಡ್ ಕಳೆಯೋದನ್ನ ಹೆಂಗ ಟ್ರಿಕ್ ಯೂಸ್ ಮಾಡಿ ಮಾಡ್ಬೇಕು ವಿದಿನ್ 2 ಸೆಕೆಂಡ್ಸ್ ಅರ್ಥತ. ಅದನ್ನ ನಾವು ಈ ಕೆಳಗಿನ ಸಂಖ್ಯೆ ಎಷ್ಟು?
38.
ಓಕೆ, 60. ಈ 38ನ್ನ ರೌಂಡ್ ಫಿಗರ್ ನಾವು ಮಾಡ್ಕೋಬೇಕು. ಎಷ್ಟಕ್ಕೆ ಮಾಡ್ಕೋಬೇಕು? 40ಕ್ಕೆ ಮಾಡ್ಕೋಬೇಕು. ಮುಂದಿನ ಸಂಖ್ಯೆ ರೌಂಡ್ ಫಿಗರ್ ಅಂದ್ರೆ ಮುಂದ್ ಜೀರೋ ಬರ್ಬೇಕು. ಅದಕ್ಕೆ ರೌಂಡ್ ಫಿಗರ್ ಮಾಡ್ಕೋಬೇಕಂದ್ರ 38 ಇದ್ರ 40ಕ್ಕ, 35 ಇದ್ರು 40ಕ್ಕ, 31 ಇದ್ರು 40ಕ್ಕ ಮಾಡ್ಕೋಬೇಕು. ಸರಿ, ಓಕೆ. ಹಂಗಾರ 38 ಐತಂದ್ರ ಅದನ್ನ 40 ಮಾಡ್ಕೋಬೇಕಂದ್ರ ಎಷ್ಟು ಕೂಡಿಸ್ಬೇಕ?
2.
2 ಕೂಡಿಸ್ಬೇಕು. ಓಕೆ, ಹಂಗ ಸೇಮ್ ಇದಕ್ಕೂ ಎಷ್ಟು ಕೂಡಿಸ್ಬೇಕ? 2.
2.
ಕೆಳಗೆ ಎಷ್ಟು ಕೂಡ್ಸಿರ್ತೇವಿ ಮೇಲಿನ ಸಂಖ್ಯೆಗೂ ಕೂಡ ಅಷ್ಟೇ ಕೂಡಿಸ್ಬೇಕು. ಹಂಗಾದ್ರ 38ಕ್ಕ 2 ಕೂಡಿಸಿದ್ರ ಎಷ್ಟು?
40.
ಬರ್ಕೋರು. ಹಂಗಾದ್ರ 65ಕ್ಕೆ 2 ಕೂಡಿಸಿದ್ರೆ ಎಷ್ಟು?
67.
67. ಓಕೆ, ಈಗ ನಾವಿಲ್ಲೇ ಕಳೆದ್ ಬಿಡ್ರಿ, ಈಸಿ ಆಕತಿ. 7ರ 0 ಕಳೆದ್ರ 7, 6ರಾಗ 4 ಕಳೆದ್ರ 6 4 ಕಳೆದ್ರ ಸರಿ.
7. 2. 2.
ಎಷ್ಟು ಬಂತು ಉತ್ತರ?
27.
27 ಬಂತು. ಈಗ ಇದು ಸರಿ ಐತನ್ ನೋಡೋಣ. 5ರಾಗ 8 ಹೋಗ್ತೈತಿ?
ಇಲ್ಲ ಟೀಚರ್.
ಕೈಲಾ ತಗೊಂಡ್ವಿ. 15ರಾಗ 8 ಹೋದ್ರೆ ಎಷ್ಟ? 7. ಅರ್ಥತ? ಹಂಗಾದ್ರ 6ರೊಳಗ ಈ 3 ಇದು ಕೈಲಾ ಕೂಡಿಸ್ಕಳೆದ್ರೆ ಎಷ್ಟಾತು? 2. ಹಂಗಾದ್ರ ಉತ್ತರ ಎಷ್ಟು ಬಂತಿದು?
27.
ಇಲ್ಲಿ ಎಷ್ಟು ಉತ್ತರ ಬಂದೈತಿ?
27.
ಈಸಿ ಐತ್ಲಾ? ನೋಡ್ರಿ, ಇದು ಎಷ್ಟೈತಿ ಹೋದ್ರೆ ಸಂಖ್ಯೆ?
36.
ಕೆಳಗಿನ ಸಂಖ್ಯೆ ಎಷ್ಟು?
17.
ಯಾವ ಚಿಹ್ನೆ? ಹಂಗಾದ್ರೆ ಕೆಳಗಿನ 17 ಐತಿ. ಎಷ್ಟು ರೌಂಡ್ ಫಿಗರ್ ಮಾಡ್ಕೋಬೇಕು ಅದನ್ನ? 20ಕ್ಕ. 17ಕ್ಕೆ ಎಷ್ಟು ಕೂಡ್ಸಿರಿ? 20.
3.
3 ಕೂಡ್ಸಿದ್ರೆ 20. ಈಗ ಮ್ಯಾಲಿಂದಕ್ಕೆ ಎಷ್ಟು ಕೂಡಿಸ್ಬೇಕು ನಾನ?
3.
3 ಕೂಡಿಸ್ಬೇಕು. ಬರಬ್ಬರಿ. 36ಕ್ಕೆ 3 ಕೂಡಿಸಿದ್ರೆ ಎಷ್ಟು?
39.
39. 39. ಓಕೆ, ಈಗ ಕಳೀರಲ್ಲ. 9ರ 0 ಹೋದ್ರ
9.
3ರಾಗ 2 ಹೋದ್ರ ಎಷ್ಟಾತು ಉತ್ತರ?
1. 19.
ಈಗ ಇಲ್ಲಿ ನೋಡ್ರಿ, ಅವಾಗ ಏನ್ ಮಾಡ್ಬೇಕ? ಕೈಲಾ ತಗೊಂಡ್ವಿ 10 ಸ್ಥಾನದೊಳಗ. ಈಗ ಎಷ್ಟಾತಿದ?
16.
16ರಾಗ 7 ಕಳೀರಿ.
ಎಷ್ಟು ಉಳಿತಿ?
9.
ಓಕೆ, ಮೂರಾಗ ಇದೊಂದು ಇದೊಂದು ಕಳೆದ್ರೆ ಎಷ್ಟು ಉಳಿತಿ?
1.
ನೋಡ್ರಿ, ಇದು ಉತ್ತರ, ಇದು ಉತ್ತರ ಸೇಮ್ ಅಲ್ಲ?
ಸೇಮ್.
ಸೇಮ್ ಅಂತಲ್ಲ?
Yes teacher.
Easy ಐತಿಲ್ಲ? ಸಂಖ್ಯೆ ಎಷ್ಟ?
56.
ಕೆಳಗಿನ ಸಂಖ್ಯೆ ಎಷ್ಟ?
37.
56ರೊಳಗ 37 ಕಳಿಬೇಕೀಗ. ಏನ್ ಮಾಡ್ಬೇಕೀಗ? ಶಬಾಷ್. 37ನ್ನ ರೌಂಡ್ ಫಿಗರ್ ಮಾಡ್ಕೊಂಡು ಎಷ್ಟು ಬಂತು ಉತ್ತರ?
40.
40. ಸರಿ, ಅದನ್ನ ಕೆಳಗ್ ಮಾಡ್ಕೊಂಡಿದ್ ರೌಂಡ್ ಫಿಗರ್ನ ಸೇಮ್ ಮ್ಯಾಲೆನೂ ಕೂಡಿಸ್ಬೇಕು. 56ಕ್ಕ 3 ಕೂಡ್ಸಿದ್ರ
59.
59. ಸರಿ, ಈಗ ಒಂಬತ್ತರಾಗ ಸೊನ್ನೆ ಹೋದ್ರ
9.
ಐದರಾಗ ನಾಲ್ಕು ಹೋದ್ರ
1.
ಉತ್ತರ ಎಷ್ಟು ಬಂತಲ್ಲೇ?
19.
ತಾಳೆ ನೋಡಿ,
6.
ಆರಾಗ ಏಳು ಆಕೈತಿ. ಏನ್ ಮಾಡ್ಬೇಕು?
ಕೈಲ ತಗೋಬೇಕು.
ಹಂಗಾದ್ರೆ ಎಷ್ಟಾತ್ ಮ್ಯಾಲಿನ ಸಂಖ್ಯೆ? 16. 16ರೊಳಗ ಏಳು ಕಳೆದ್ರೆ ಎಷ್ಟು?
9.
ಆಮೇಲೆ ಈಗ ಈ ಕಡೆ ಸಂಖ್ಯೆ ಕಳೀರಿ. ಐದರಾಗ ಮೂರು ಮತ್ತು ಕೈಲ ಕಳೀರಿ, ಎಷ್ಟು ಉಳಿತು?
1.
ಉತ್ತರ ಕರೆಕ್ಟ್ ಬಂತು ಎರಡರ.
Yes teacher.